ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ದಿನ ನಾನಿಲ್ಲಿ ನಿಮಗೆ ಕೂದಲು ಉದುರುವ ಸಮಸ್ಯೆಗೆ ಒಂದು ಸೂಪರ್ ಆಗಿರೋವಂಥ ಎಣ್ಣೆಯನ್ನು ತೋರಿಸ್ಕೊಡ್ತಾ ಇದ್ದೀನಿ. ಕಡಿಮೆ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ಮನೆಯಲ್ಲೇ ಇದನ್ನು ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋದು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ನೀವು ಎಣ್ಣೆಯನ್ನು ರೆಡಿ ಮಾಡಿಕೊಂಡು ವಾರದಲ್ಲಿ ಒಂದೆರಡರಿಂದ 3 ಸರಿ ತಲೆಗೆ ಹಚ್ಚಿ ಸ್ನಾನ ಮಾಡೋದ್ರಿಂದ ಕೂದಲು ಉದುರುವ ಸಮಸ್ಯೆ ಕಡಿಮೆ ಆಗೋದಲ್ಲದೆ ಕೂದಲು ಬೆಳೆಯೋದಕ್ಕೂ ಸಹ ತುಂಬ ಸಹಕಾರಿಯಾಗುತ್ತೆ. ಹಾಗಿದ್ರೆ ಈ ಒಂದು ಮ್ಯಾಜಿಕ್ ಎಣ್ಣೆಯನ್ನು ಮನೆಯಲ್ಲಿ ನಾವು ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋದು ಈ ವಿಡಿಯೋದಲ್ಲಿ ನೋಡಿಸ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಟು ಎಂಡಿಂಗ್ವರೆಗೂ ಸ್ಕಿಪ್ ಮಾಡ್ತೀರಾ ನೋಡಿ. ಸ್ಕಿಪ್ ಮಾಡಿದ್ರೆ ನೀವು ಇದರಲ್ಲಿರೋ ಕೆಲವು ಇಂಗ್ರೀಡಿಯೆಂಟ್ಸ್ ಎಲ್ಲ ಮಿಸ್ ಆಗ್ತೀರಾ. ಫ್ರೆಂಡ್ಸ್, ಇದನ್ನು ರೆಡಿ ಮಾಡ್ಕೊಳ್ಳಿಕ್ಕೆ ಹೆಚ್ಚಿಗೆ ಏನು ನಮಗೆ ಸಾಮಗ್ರಿ ಇಲ್ಲ, ತುಂಬ ಖರ್ಚಿಲ್ಲ. ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಲ್ಲ, ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು. ವೀಳ್ಯದೆಳೆ, ಮೆಂತ್ಯ, ಪ್ಯಾರಾಶೂಟ್ ಎಣ್ಣೆ, ಹಾಗೆಯೇ ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ಈರುಳ್ಳಿ ಅಂದರೆ ಸಣ್ಣ ಈರುಳ್ಳಿ, ಇದು ಸಾಂಬಾರ್ ಈರುಳ್ಳಿ ಅಂತೀವಲ್ಲ ಅದು. ಈಗ ನಾನು ಇದರಲ್ಲಿ ಒಂದು 2 ವೀಳ್ಯದೆಳೆಯನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ವೀಳ್ಯದೆಳೆಯನ್ನು ಚೆನ್ನಾಗಿ ತೊಳೆದಿದ್ದೀನಿ. ಈ ರೀತಿಯಾಗಿ ತೊಳೆದು ಆನಂತರ ಇದನ್ನು ಈ ರೀತಿ ಕಟ್ ಮಾಡಿ ಒಂದು ಪ್ಲೇಟ್ಗೆ ಹಾಕಿಟ್ಕೊಳ್ಳಿ. ವೀಳ್ಯದೆಳೆಯಲ್ಲಿ ಕೂದಲು ಉದುರುವ ಸಮಸ್ಯೆಯನ್ನು ತಡೆಯುವಂಥ ಶಕ್ತಿ ತುಂಬಾ ಇದೆ. ಈ ರೀತಿ ಕಟ್ ಮಾಡಿ ಒಂದು ಪ್ಲೇಟ್ಗೆ ಹಾಕಿಟ್ಕೊಂಡು ಈಗ ಅಗಲವಾಗಿರುವಂಥ ಒಂದು ಪ್ಯಾನ್ ತೆಗೆದುಕೊಳ್ಳಿ. ಇದನ್ನು ಈಗ ನಾನು ಸ್ಟವ್ ಮೇಲೆ ಇಡ್ತಿದ್ದೀನಿ, ಆದರೆ ಸ್ಟವ್ ಆನ್ ಮಾಡಿಲ್ಲ ಇನ್ನೂ. ಇದಕ್ಕೆ ಈಗ ನಾನು ಒಂದು 100 ಗ್ರಾಮಷ್ಟು ಪ್ಯಾರಾಶೂಟ್ ಎಣ್ಣೆ, ತೆಂಗಿನ ಎಣ್ಣೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. 100 ಗ್ರಾಮ್ ಈ ಒಂದು ತೆಂಗಿನ ಎಣ್ಣೆಗೆ 2 ಟೇಬಲ್ ಸ್ಪೂನಷ್ಟು ನಾನು ಇದಕ್ಕೆ ಒಂದು ಸ್ವಲ್ಪ ಅರಳೆ ಎಣ್ಣೆಯನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಅರಳೆ ಎಣ್ಣೆ ಅನ್ನೋದು ತುಂಬ ತಂಪು, ನಮ್ಮ ಕಣ್ಣು ತುಂಬ ತಂಪಾಗಿರುತ್ತೆ, ಹಾಗೆಯೇ ಕೂದಲು ಬೆಳೀಲಿಕ್ಕೆ ಸಹ ತುಂಬ ಸಹಕಾರಿಯಾಗುತ್ತೆ. ನೋಡಿ, ಇಷ್ಟು ಕೊಬ್ಬರಿ ಎಣ್ಣೆಗೆ ನಾನು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಅರಳೆ ಎಣ್ಣೆಯನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಎರಡು ಚೆನ್ನಾಗಿ ಈ ರೀತಿ ಹಾಕ್ಕೊಂಡ್ಮೇಲೆ ಈಗ ಇದಕ್ಕೆ ನಾವು ಮೆಂತ್ಯ ಕಾಳನ್ನು ಸೇರಿಸ್ಕೊಳ್ಳೋಣ. ಮೆಂತ್ಯ ಕಾಳು ಅನ್ನೋದು ತುಂಬಾ ಒಳ್ಳೆಯದು, ನಮ್ಮ ಕೂದಲು ಬೆಳೀಲಿಕ್ಕೂ ಸಹ ಸಹಕಾರಿಯಾಗುತ್ತೆ, ಹಾಗೆಯೇ ಕೂದಲು ಉದುರುವ ಸಮಸ್ಯೆ ಸಹ ಕಡಿಮೆ ಆಗುತ್ತೆ. ಒಂದು 3 ಟೇಬಲ್ ಸ್ಪೂನಷ್ಟು ನಾನು ಮೆಂತ್ಯ ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ 100 ಗ್ರಾಮ್ ಎಣ್ಣೆಗೆ ನೆನಪಿರಲಿ, ಒಂದು 3 ಸ್ಪೂನಷ್ಟು ಮೆಂತ್ಯವನ್ನು ಸೇರಿಸ್ಕೊಳ್ತಾ ಇದ್ದೀನಿ. 3 ಸ್ಪೂನ್ ಮೆಂತ್ಯವನ್ನು ಸೇರಿಸ್ಕೊಂಡ್ಮೇಲೆ ಒಂದು 4 ಎಸಳಷ್ಟು ಬೆಳ್ಳುಳ್ಳಿ. ಬೆಳ್ಳುಳ್ಳಿಯಲ್ಲಿ ವಿಟಮಿನ್ಸ್ ಆಗ್ಬೋದು, ಮಿನರಲ್ಸ್ ಆಗ್ಬೋದು ಹೇರಳವಾಗಿ ದೊರೆಯುತ್ತೆ. ಹಾಗೆಯೇ ಈ ಸಣ್ಣ ಒಂದು ಈರುಳ್ಳಿ ಸಹ ನಮ್ಮ ಕೂದಲಿಗೆ ತುಂಬ ಸಹಾಯಕಾರಿಯಾಗುತ್ತೆ. ಈಗ 4ರಿಂದ 5 ಚಿಕ್ಕ ಗಡ್ಡೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಕಟ್ ಮಾಡಿಟ್ಕೊಂಡಿರುವಂಥ ವೀಳ್ಯದೆಳೆಯನ್ನು ಸೇರಿಸ್ಕೊಂಡು ಸ್ಟವ್ ಕಡಿಮೆ ಹುರಿಯಲ್ಲಿಟ್ಕೊಂಡು ಈಗ ಎಣ್ಣೆಯನ್ನು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಳಿ. ಎಲ್ಲಿವರೆಗೂ ಕುದಿಬೇಕು ಅಂದರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಆನಂತರ ವೀಳ್ಯದೆಳೆ ಎಲ್ಲ ಹಾಕಿದ್ದೀವಲ್ಲ, ಅದ್ರದ್ದು ಬಣ್ಣ ಚೇಂಜ್ ಆಗೋವರೆಗೂ ಕುದಿಬೇಕು.
ಈಗ ಈ ಒಂದು ಸಾಂಬಾರ್ ಈರುಳ್ಳಿ ಆಗ್ಬೋದು, ಮೆಂತ್ಯ ಆಗ್ಬೋದು, ವೀಳ್ಯದೆಲೆ ಆಗ್ಬೋದು, ಇದರಲ್ಲಿ ನಮ್ಮ ಕೂದಲುದುರುವ ಸಮಸ್ಯೆಯನ್ನು ತಡೆಯುವಂಥ ಶಕ್ತಿ ತುಂಬ ಹೇರಳವಾಗಿದೆ. ಸೊ ಹಾಗಾಗಿ ಈ ರೀತಿಯಾಗಿ ಎಣ್ಣೆಯನ್ನು ನಾವು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಈಗ ಸ್ಟೌವ್ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಬೆಳ್ಳುಳ್ಳಿ ಮೆಂತ್ಯ ಎಲ್ಲ ಕಲರ್ ಎಷ್ಟು ಚೇಂಜ್ ಆಗಿದೆ ಅನ್ನೋದು ನೀವು ವಿಡಿಯೋದಲ್ಲಿ ಗಮನಿಸ್ತಾ ಇರ್ಬೋದು. ಈ ರೀತಿಯಾಗಿ ಕಲರ್ ಚೇಂಜ್ ಆಗೋವರೆಗೂ ಕುದಿಸ್ಕೊಂಡು ಈಗ ಸ್ಟೌವ್ ಆಫ್ ಮಾಡಿಕೊಂಡು ಇದನ್ನು ಪೂರ್ತಿ ತಣ್ಣಗಾಗಲಿಕ್ಕೆ ಬಿಡಿ. ಈಗ ಇದು ಪೂರ್ತಿ ತಣ್ಣಗಾದಮೇಲೆ ಒಂದು ಗಾಜಿನ ಬಟ್ಲಿಗೆ ಇದನ್ನು ಶೋಧಿಸ್ಕೋಬೇಕಾಗತ್ತೆ. ನಾವು ಹೊರಗಡೆ ಸಿಗೋವಂಥ ಕೆಮಿಕಲ್ಸ್ನ ಎಲ್ಲ ಬಳಸೋ ಬದಲು ತಲೆಗೆ ಈ ರೀತಿಯಾಗಿ ಮನೆಯಲ್ಲೇ ನಾವು ಎಣ್ಣೆಯನ್ನು ರೆಡಿ ಮಾಡಿಕೊಂಡು ವಾರದಲ್ಲಿ ಒಂದು 2ರಿಂದ 3 ಸರಿ ಹಚ್ಚೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. 2 ವಾರದಲ್ಲೇ ನಿಮಗೆ ಬದಲಾವಣೆ ಅನ್ನೋದು ಗೊತ್ತಾಗುತ್ತೆ. ಈಗ ಇದನ್ನು ನಾನು ಶೋಧಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಶೋಧಿಸ್ಕೊಂಡು ಇದನ್ನು ಒಂದು ಗಾಜಿನ ಡಬ್ಬಿಗೆ ಹಾಕಿ ನೀವು ಸ್ಟೋರ್ ಮಾಡಿಟ್ಕೋಬೋದು. ನೋಡಿ, ಕಲರ್ ಸಹ ಎಷ್ಟು ಚೆನ್ನಾಗಿ ಬಂದಿದೆ. ಒಳ್ಳೆ ಹರ್ಬಲ್ ಹೇರ್ ಆಯಿಲ್ ಥರ ಕಲರ್ ತುಂಬ ಚೆನ್ನಾಗಿ ಬಂದಿದೆ. ಕೂದಲು ತುಂಬ ಉದ್ದ ಇರೋರು ಒಂದು 2 ಸ್ಪೂನಷ್ಟು ನೀವು ತಲೆಗೆ ಬುಡದಿಂದ ಚೆನ್ನಾಗಿ ಹಚ್ಕೊಂಡು ಬೆರಳಿನ ಸಹಾಯದಿಂದ ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಹೆಡ್ ಮಸಾಜ್ ಮಾಡಿ 1 ಅವರ್ ಬಿಟ್ಟು ತಲೆಗೆ ಸ್ನಾನ ಮಾಡಿ 2 ವಾರದಲ್ಲಿ ನೀವು ಬದಲಾವಣೆಯನ್ನು ಖಂಡಿತವಾಗ್ಲೂ ಕಾಣ್ತೀರಾ. ನೀವು ನಂಬಿ ಇದನ್ನು ಟ್ರೈ ಮಾಡಿ, ಆನಂತರ ಬೇಕಾದರೆ ನನಗೆ ಕಾಮೆಂಟ್ ರೂಪದಲ್ಲಿ ತಿಳಿಸ್ಕೊಡಿ. ಈಗ ಈ ರೀತಿಯಾಗಿ ಒಂದು ಗಾಜಿನ ಡಬ್ಬಕ್ಕೆ ಹಾಕಿ ಸ್ಟೋರ್ ಮಾಡಿಟ್ಕೊಳ್ಳಿ. ಎಣ್ಣೆ ಹಚ್ಚಿದ 1 ಅವರ್ ಬಿಟ್ಟು ನೀವು ಸ್ನಾನವನ್ನು ಮಾಡ್ಕೋಬೇಕಾಗುತ್ತೆ. ನಾವು ಇದರಲ್ಲಿ ಹರಳೆ ಎಣ್ಣೆ ಎಲ್ಲ ಹಾಕಿರೋದ್ರಿಂದ ಕೂದಲು ಬೆಳೀಲಿಕ್ಕೂ ಸಹ ತುಂಬ ಸಹಾಯಕಾರಿಯಾಗುತ್ತೆ. ತುಂಬ ಒಳ್ಳೆ ಎಣ್ಣೆ ಇದು, ಖರ್ಚು ಸಹ ಕಡಿಮೆ. ನಿಮಗಿಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.